ತಿಳಿ ಹೇಳುವಂಥ ಕೆಲಸ ಯಾಕೆ ಮಾಡಿದ್ರ? ತಿಳಿ ಹಾಂ ಅವ್ರಿಗೆ ತಕ್ಕೋರಪ್ಪ, ಆರಾಮ ತೆಗೀರಿ ಎಲ್ಲ ಕೆಲಸ.
ಅವ್ರಿಗೆ ನಾವು ಹಲವಾರು ಬಾರಿ ಅವ್ರಿಗೆ ಹೇಳಿದ್ವಿ, ಇದು ನೀವು ಮಾಡೋದು ಜಾಗ ಅಲ್ಲ, ನೀವು ಏನು ಮಾಡಿದ್ರು ಒಳಗೆ ಮಾಡ್ಕೋಬೇಕು, ಔಟ್ಡೋರ್ ಮಾಡಬಾರ್ದು. ನಿಮ್ಮ ಜಾಗ ಏನೈತಲ್ಲ ವ್ಯವಹಾರಿಕ ಮಾಡೋಕ್ಕೆ ನಾವು ಯಾರಿಗೂ ಬೇಡ ಅನ್ನಂಗಿಲ್ಲ. ಯಾಕಂದ್ರೆ ಅವ್ರವ್ರ ವ್ಯವಹಾರಕ್ಕೆ ಇರ್ತೈತಿ, ವ್ಯವಹಾರ ಮಾಡಿರಿ ಅಂತ ಹೇಳ್ತೀವಿ. ಯಾಕಂದ್ರೆ ಅವ್ರಿಗೆ ನಾವು ಈಗ ಮಾಡಬಾರ್ದು ಅಂದ್ರೆ ಹರಾಸ್ಮೆಂಟ್ ಆಗ್ತಿಲ್ಲ ಅಂತೇಳಿ ನಾವೇನು ಮಾಡ್ತೀವಿ, ಸಾರ್ವಜನಿಕ ತೊಂದರೆ ಆಗ್ಲಾರ್ದಂಗೆ ನೀವು ಮಾಡಿರಿ ಅಂತೇಳಿ. ನೀವು ರಸ್ತೆಗೆ ಬರೋದ್ರಿಂದ ಇಲ್ಲಿ ಸಮಸ್ಯೆ ಆಗ್ತಾಯಿದೆ, ಸಾರ್ವಜನಿಕರು ದೂರು ಕೊಡ್ತಾ ಇದ್ದಾರೆ, ಇದು ಸಮಸ್ಯೆ ಆಗ್ತಾಯಿದೆ, ಗಾಡಿ ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ನೀವು ಏನು ಮಾಡಿದ್ರು ನಿಮ್ಮ ಆವರಣ ಒಳಗೆ ಮಾಡ್ಕೋರಿ, ಆವರಣ ಬಿಟ್ಟು ಮೇನ್ ರಸ್ತೆ ಒಳಗೆ ನೀವು ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ನಾನು ಅಧಿಕಾರಿಗಳಿಗೆ ಹೇಳಿ ಅವ್ರಿಗೂ ವಾರ್ನಿಂಗ್ ಕೊಡಿಸಿದ್ದೆ. ಹ್ಞೂ ಅಂತೇಳಿ 4 ದಿವ್ಸ ಮಾಡ್ತಾರೆ, 8 ದಿವ್ಸ ಆತಾರೆ, ಮತ್ತೆ ಅದೇ ಕೆಲಸ ಮಾಡ್ತಾರೆ. ಅದಕ್ಕೆ ಸೂಕ್ತವಾದ ಒಂದು ಕ್ರಮ ಆಗ್ಬೇಕಂತ ಹೇಳಿ.
ಫುಟ್ಪಾತ್ ಅತಿಕ್ರಮ ಆಗಿದ್ದು ಅದಕ್ಕೆ ಅಂತೀರ?
ಫುಟ್ಪಾತ್ ಅತಿಕ್ರಮಣ ಇದ ಭಾಗಲ್ರಿ, ಹುಬ್ಬಳ್ಳಿ ಒಳಗೆ ಎಲ್ಲ ಅತಿಕ್ರಮಣ. ಮನೆಯವನಲ್ಲಿದ್ದಾಗ ಮತ್ತು ಏನಿದ್ವಲ್ಲ ಅವಾಗೇನು ಹೆದರಿಕೆ ಇತ್ತು ಜನರಿಗೆ, ಈಗ ಇಲ್ಲ. ಪಬ್ಲಿಕ್ಕು ಅದ್ರ ಕೊಟ್ಟಾಗ ವ್ಯಾಪಾರಸ್ಥರು ಎಲ್ಲ ಅವೇರ್ನೆಸ್ ಆಗ್ಬೇಕು. ಯಾಕಂದ್ರೆ ಏನು ಮಾಡ್ತಾರೆ ಈಗ ಫುಟ್ಪಾತ್ ಅಂದ್ಕೊಳ್ಳಿ, ಈಗ ಅವ್ರು ಉಪಜೀವನ ಮಾಡ್ಬೇಕಂತ ಹೇಳಿ ಅವರು ಅಂಗಡಿ ಹಚ್ತಾರೆ ಫುಟ್ಪಾತ್ ಮೇಲೆ. ಅವ್ರಿಗೆ ಎಬ್ಸಾಕ್ ಹೋದಾದ್ರೆ ಏನೋ ಒಂದು ಕತೆ ಹೇಳ್ತಾರೆ. ಹಾಗಾಗಿ ಪಾಲಿಕೆಯಿಂದ ಇದು ಸೂಕ್ತವಾದ ಕ್ರಮ ಆಗಬೇಕು.
कौन सा भी नहीं रखना है, डिस्टर्ब नहीं होना है। ಏನು 5 ನಿಮಿಷ ಅಂದ್ರೆ ಅದು.